ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ ನಾನು ಮೊದಲನೇದಾಗಿ ಏನಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಎಸ್ ಐ ಟಿ ತನಿಖೆ ನಿಲ್ಲಬಾರದು ಎಸ್ ಐ ಟಿ ತನಿಖೆ ಮುಂದುವರಿಯಬೇಕು ಏನು ಸತ್ಯಾಸತ್ಯ ಘಟನೆಯನ್ನು ಎಸ್ ಐ ಟಿಯವರು ಹೊರಗೆ ತಂದಿಡಬೇಕು ಆದರೆ ಎಸ್ ಐ ಟಿಯಲ್ಲಿರುವಂಥ ಕೆಲವೊಂದು ಅಧಿಕಾರಿಗಳ ವರ್ಗಾವಣೆ ಆಗಬೇಕು ಇದು ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಒಂದು ನ್ಯಾಯಾಲಯಕ್ಕೆ ಹೋಗಿ ಎಸ್ ಐ ಟಿ ಬಂದ್ ಮಾಡಲಿ ಎಂಬ ಒಂದು ಮನವಿಯನ್ನು ನೀಡಿರುವುದಿಲ್ಲ ಅರ್ಜಿ ನೀಡಿರುವುದಿಲ್ಲ ಆದರೆ ಕೆಲವೊಂದು ಷಡ್ಯಂತ್ರ ಬೇರೆ ಕಡೆ ನಡೀತಾ ಇದೆ ಅದಕ್ಕೂ ನಮ್ಮ ಸೌಜನ್ಯ ಹೋರಾಟವಾರದು ಯಾವುದೇ ಸಂಬಂಧ ಇರುವುದಿಲ್ಲ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಎಸ್ ಐ ಟಿ ಕಚೇರಿಗೆ ನನ್ನ ಕರೆಸಿ ನನ್ನ ಮೇಲೆ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿರುವಂಥ ಚಿನ್ನೈನಿಂದ ಅಲ್ಲೇ ಮಾಡಿರೋದು ನೈಜ ವಿಷಯವುದು ಯಾವುದೇ ಸುಳ್ಳು ವಿಷಯ ಅಲ್ಲ ಯಾವುದೇ ಪೊಲೀಸರ ಮೇಲೆ ನಾನು ಗೂಬೆ ಕೂರಿಸಲಿಕ್ಕೆ ಅವರ ತೇಜವದೆ ಮಾಡಲಿಕ್ಕೆ ಯಾವುದೇ ದೂರ ಕೊಟ್ಟಿರೋದಲ್ಲ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಪಾಲರಿಗೆ ಒಂದು ಮನವಿ ಮಾಡಿದ್ದೀವಿ ಅಂದರೆ ಎಸ್ ಐ ಟಿ ಕಚೇರಿಯ ಕೆಲವೊಂದು ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲು ಮಾಡಲು ಅನುಮತಿ ನೀಡಬೇಕಾಗಿ ಕೇಳ್ಕೊಂಡಿದ್ದೀವಿ ಅದೇ ರೀತಿಯಲ್ಲಿ ಬೆಳ್ತಂಗಾಡಿ ಠಾಣೆಗೂ ಪೊಲೀಸ್ ಮಾರ್ಗದರ್ಶಕರು ನಾನು ದೂರು ನೀಡಿದ್ದೇನೆ ಬೆಳ್ತಂಗಡಿ ಠಾಣೆಯಲ್ಲಿ ಎನ್ ಸಿ ಆರ್ ಮಾಡಿಕೊಟ್ಟಿದ್ದಾರೆ ಇನ್ನು ಹದಿನೈದು ದಿನ ಬೇಕು ಅಂತ ಹೇಳಿರು ಹೇಳಿರ್ತಾರೆ ಯಾವುದೇ ಕಾರಣಕ್ಕೂ ನನ್ನ ಈ ಹೋರಾಟ ಹಿಂದೆ ಹೋಗಲ್ಲ ನನಗೆ ಆಗಿರೋ ನೋವು ಇನ್ನೊಬ್ಬರಿಗೆ ಆಗಬಾರ್ದು ನಮ್ಮ ಹೋರಾಟ ಅಲ್ಲಿ ಆ ಧರ್ಮಸ್ಥಳದಲ್ಲಿ ನೊಂದ ಒಳಗಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂಥ ಏನು ಅತ್ಯಾಚಾರಿಗಳಿದ್ದ ಅವರ ವಿರುದ್ಧ ಭೂಕಬ್ಳಿಕೆ ಮಾಡುವರ ವಿರುದ್ಧ ಅವರ ವಿರುದ್ಧವಾಗಿರುತ್ತೆ ನಮ್ಮ ಹೋರಾಟ ಅದರಿಂದ ಇದಕ್ಕೆ ನ್ಯಾಯ ಸಿಗುವವರೆಗೂ ನಾವು ಇರ್ತೀವಿ ಈ ಒಂದು ಹೋರಾಟಕ್ಕೆ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೇವೆ ಅಂತ ಅಲ್ಲ ಆದರೆ ತನಿಖೆ ಸತ್ಯಾಸತ್ಯ ರೀತಿಯಲ್ಲಿ ಹೋಗಬೇಕು ತುಂಬಾ ಜನ ಇಷ್ಟು ಡಿಲೇ ಮಾಡಿರೋದಂತ ಅವತ್ತಿನ ಒಂದು ರೀತಿಯಲ್ಲಿ ಕಂಡೀಷನ್ ಅದೇ ಅದೇ ಇತ್ತು ಇನ್ನೊಂದು ಕಡೆಯಿಂದ ನೋಡಿದರೆ ನಾವೇನೋ ನನ್ನ ಮೇಲೇನೋ ಅಲ್ಲೆ ಮಾಡಿ ಆ ಇಲಾಖೆಯಲ್ಲಿ ಒಂದಿಷ್ಟು ಟೀಮ್ ಇದ್ದಾರೆ ಇನ್ನೊಬ್ಬರಿಗೆ ಅದರಲ್ಲಿ ಇರುವರೆ ಖುಷಿಪಡಿಸಿ ಇನ್ನೊಂದು ಕಡೆಯಿಂದ ಬೇರೆ ರೀತಿಯಲ್ಲಿ ತನಿಖೆ ಮಾಡ್ಬೋದು ಎಂಬ ಉದ್ದೇಶ ನಂದಿತ್ತು ಆಗ ನಾನು ದೂರು ಕೊಟ್ಟು ಅದನ್ನು ಗೊಂದಲ ಪಡಿಸಬಾರ್ದು ತೊಂದರೆ ಆಗಬಾರ್ದು ಎಂಬ ಉದ್ದೇಶ ನಾನು ಕೊಟ್ಟಿಲ್ಲ ಒಂದನೇದಾಗಿ ಎರಡನೇದಾಗಿ ಇನ್ನೂ ಹೋರಾಟಗಾರನ ಕರೆಸಿ ಯಾವ ರೀತಿಯಲ್ಲಿ ತೊಂದರೆ ಕೊಡ್ಬೋದು ಅಂತ ಗೊತ್ತಿರಲಿಲ್ಲ ತಿರುಗಿ ಅಲ್ಲಿ ಒಂದು ಕಡೆಯಿಂದ ಇಲ್ಲ ನಿಮ್ಮ ಇದು ಹೆಂಡತಿಯ ಮೇಲೆ ಮಗನಿಗೆ ಪ್ರಾಯ ಆಗಿದೆ ಮಗನ ಮೇಲೆ ಕೇಸ್ ಮಾಡಿ ನಿಮ್ಮ ಮಗನನ್ನು ತಂದು ಒಳಗೆ ಹಾಕ್ತೀವಿ ನಿಮ್ಮ ಬೀದಿಗೆ ತರ್ತೀವಿ ಅಂತ ಹೇಳ್ತಾ ಇರೋದು ಅಲ್ಲಿ ಬಳಸ್ತಾ ಇರೋ ಕೆಟ್ಟ ಪದಗಳು ನಾನು ಕೊಟ್ಟಿರೋ ದೂರು ಆ ದೂರನ್ನು ನೋಡಿ ಬೈತಾ ಇರೋದು ನನಗೆ ಇದೆಲ್ಲ ನೋಡುವಾಗ ಮುಂದಕ್ಕೆ ದೂರು ಕೊಟ್ಟರು ಏನು ಪ್ರಯೋಜನ ಇಲ್ಲ ಆಗಿದೆ ಅಲ್ಲ ನಾನು ದೂರು ಕೊಟ್ಟರು ಅಷ್ಟೇ ಆಗ್ತಾ ಇರ್ತು ಅದರ ಪ್ರಕಾರ ನನ್ನ ನೋವಿಗೆ ಮೆಡಿಸಿನ್ ತಕ್ಕೊಳೋಕ್ಕೋಸ್ಕರ ಉಜಿರೆ ಆ ಬೆನಕ ಹಾಸ್ಪಿಟಲ್ ಹೋಗಿರೋದು ಸತ್ಯ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡೆ ತಿರ್ಗಾ ನಾನು ಎಸ್ ಐ ಟಿ ಆಫೀಸಿಗೆ ಹೋಗಿ ಮುಂಚೆನೇ ಎಸ್ ಐ ಟಿ ಅಧಿಕಾರಿಯವರು ಬೆನಕ ಹಾಸ್ಪಿಟಲ್ಗೆ ಬಂದು ಅಲ್ಲಿಂದ ನಾನು ಏನು ಟ್ರೀಟ್ಮೆಂಟ್ ತಗೊಂಡು ಬರ ತೆಕ್ಕೊಂಡ ಅದೇಕ ಸ್ವಾಮಿ ಅದೇಕ ನನ್ನಿಂದ ಬೀಳ್ಬೇಕಿತ್ತು ಅಲ್ಲಿಂದ ತಿರುಗಿ ಇವಾಗ ಹಾಸ್ಪಿಟ್ಲಿಗೆ ಹೋಗ್ಬಾರ್ದಂತೆ ಮಾರನೇ ದಿನ ಐದನೇ ತಾರೀಕು ನಾಲ್ಕನೇ ತಾರೀಕು ಸಾಯಂಕಾಲ ಒಂದು ನಾಲ್ಕು ಗಂಟೆ ಹೊತ್ತಿಗೆ ನನ್ನ ಮೇಲೆ ಅಲ್ಲೇ ಮಾಡಿ ನಾಲ್ಕನೇ ತಾರೀಕು ರಾತ್ರಿ ಹತ್ತುವರೆಗೆ ನನ್ನ ಮಾವ ಅಂದರೆ ಬಳಿಯಾರ ಮಾವ ಅವರನ್ನು ಕಳಿಸಿ ಅವರೊಟ್ಟಿಗೆ ನನ್ನ ಮನೆಗೆ ಕಳಿಸಿರೋದು ಐದನೇ ತಾರೀಕು ಟ್ರೀಟ್ಮೆಂಟ್ ತಗೊಂಡಿರೋದು ಐದನೇ ತಾರೀಕು ಒಂದು ಒಂದು ಒಂದೂವರೆ ಹೊತ್ತಿಗೆ ನಾನು ಎಸ್ ಐ ಟಿ ಕಚೇರಿಗೆ ಹೋದೆ ಮಾರನೇ ದಿನ ಆರನೇ ತಾರೀಕು ಬೆಳಿಗ್ಗೆ ಜಾವ ಎರಡೂವರೆಗೆ ನನ್ನ ರಿಟರ್ನ್ ಕಳಿಸಿರೋದು ಇದೆಲ್ಲ ಏನು ಸ್ವಾಮಿ ಇದು ಇದನ್ನು ಹೇಳಬಾರ್ದಾ ನಾನೆಲ್ಲಕ್ಕೂ ತಯಾರಾಗಿದ್ದೇನೆ ಈ ವಿಷಯವನ್ನೆಲ್ಲ ಮಹೇಶನಿಗೆ ಹೇಳಿದೆ ಮಹೇಶನ್ಗೆ ಹೇಳು ದೂರು ಕೊಡಿ ಅಂತ ಮಂತ್ರಿ ಸಾರಿಗೂ ದೂರು ಕೊಡಿ ಅಂತ ಹೇಳಿದ್ರು ಅವರಿಗೆ ಮಹೇಶನೇ ಹೋಗಿ ನೇರವಾಗಿ ಹೇಳಿದರು ಈ ಥರ ಆಗಿದೆ ಅಂತ ಅವರು ನನಗೆ ಏನು ಇಲ್ಲ ಸರ್ ಅಂತ ಹೇಳಿದೆ ಯಾಕೆಂದರೆ ಹೋರಾಟ ಇದು ತನಿಖೆಯ ದಾರಿ ತಪ್ಪಬಾರದು ಉದ್ದೇಶದಿಂದ ಮಾತ್ರ ಮಾಡಿರೋದು ಇಷ್ಟೆಲ್ಲ ನೋವು ತಿಂತಾ ಇರೋದು ಯಾವುದೇ ಕಾರಣಕ್ಕೂ ನಾನು ಕೊಟ್ಟಿರೋ ದೂರು ಸುಳ್ಳಲ್ಲ ಸತ್ಯವಾಗಿರೋ ವಿಷಯ ಇದನ್ನು ತನಿಖೆ ಆಗಬೇಕು ಇದು ಮುಂದಕ್ಕೆ ನಾವು ತನಿಖೆ ತಗೊಂಡು ತಗೊಂಡೋಗ್ತೀವಿ ನ್ಯಾಯಾಲಯ ಮುಖಾಂತರವಾಗಿ ಇದು ತನಿಖೆ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ ಸತ್ಯ ಹೊರಗೆ ಬರಬೇಕು ಎಸ್ ಐ ಟಿ ಯಾವುದೇ ಕಾರಣಕ್ಕೂ ನಿಲ್ಲಬಾರದು ಎಸ್ ಐ ಟಿಯಲ್ಲಿರುವ ಅಧಿಕಾರಿಯನ್ನು ನಿಷ್ಠಾವಂತ ಅಧಿಕಾರಿ ಉಳಿಸಿ ಉಳಿದ ಅಧಿಕಾರಿಗಳನ್ನು ಹೊರಗೆ ಕಳಿಸಿ ಏನ ಆ ಧರ್ಮಸ್ಥಳ ಆಗಿರುವಂತ ಅತ್ಯಾಚಾರ ಕೊಲೆ ದರೋಡೆ ಬೂತ್ ಕಬಳಿಕೆ ಕೆಲಸ ಯಾರು ಕೈ ಹಾಕಿದ್ರೆ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೆಲಸ ಬೇಕು ಅದಕ್ಕೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡಿ ನಿಂತಿದ್ದೀವಿ ನಾವು ಇನ್ನೂ ಬೇಕಾದ್ರೆ ನೀವು ನಮ್ಮನ್ನು ಬಲಿದಾನ ಮಾಡ್ಬೇಕಾದ್ರೆ ಅದಕ್ಕೂ ನಾವು ರೆಡಿ ಇದ್ದೀವಿ ತೆಕ್ಕೊಳ್ಳಿ ಬೇಕಾರೆ ಆ ಸತ್ಯ ಬರಲಿ ಆ ಅಲ್ಲಿ ಆಗಿರುವಂತ ನೊಂದವರಿಗೆ ನ್ಯಾಯ ಕೊಡೋ ಕೆಲಸವನ್ನು ಅಧಿಕಾರಿಯವರು ಮಾಡಬೇಕು ಸರ್ಕಾರ ಮಾಡಬೇಕು ಜನರು ಮಾಡಬೇಕಂತ ಈ ಮೂಲಕ ಎಲ್ಲರೂ ನಾನು ವಿನಿಸಿಕೊಳ್ತಾ ಇದ್ದೀನಿ